ಮೂರು ಶಿಕ್ಷಕರ ಕ್ಷೇತ್ರಕ್ಕೆ ಮತ್ತು ಒಂದು ಪದವೀಧರರ ಕ್ಷೇತ್ರಕ್ಕೆ ರಾಜ್ಯದಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿ ಎರಡನೇ ಸ್ಥಾನ. ಶ್ರೀಮತಿ ಸುಜಾತ ರಮೇಶ್ ಹೇಳಿದೆ ನಾಳೆ ಇಷ್ಟು ಜನ ಇದ್ದಾರೆ. ಇವತ್ತು ಬಹಳ ಪ್ರಮುಖವಾಗಿ ನಾನು ವಿಧಾನ ಪರಿಷತ್ತಿನ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನ ಸ್ಪರ್ಧೆ ಮಾಡಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದೆ. ಈ ಸಲ ನಮ್ಮ ಪಕ್ಷದಿಂದ ಡಿ ಟಿ ಶ್ರೀನಿವಾಸ್ ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಸಾವಿರದ ಐನೂರ ಹದಿನಾಲ್ಕು ಮತದಾರರು ಡಿಸೆಂಬರ್ ಮೂವತ್ತಕ್ಕೆ ನೋಂದಾವಣೆ ಆಗಿದ್ದಾರೆ. ನಿನ್ನೆ ಮೊನ್ನೆ ಒಂಬತ್ತನೇ ತಾರೀಕು ನಾಮಿನೇಷನ್ ಸ್ಟಾರ್ಟ್ ಆಯಿತು. ಅಲ್ಲಿವರೆಗೂ ಸಹ ಎನ್ರೋಲ್ಮೆಂಟ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕೊಡ್ತೀನಿ ಕೊಡ್ತೀನಿ ಶಾರ್ಟೇಜ್ ಇದೆ ಕೊಡ್ತೀನಿ, ಇಟ್ಕೊ ಇಟ್ಕೊಳ್ಳಿ. ಇನ್ನು ಕೆಲವು ಶಾರ್ಟೇಜ್ ಇದೆ ಕೊಡ್ತೀನಿ, ಮತ್ತೆ ಈಗ ವಾಟ್ಸಪ್ಪಲ್ಲೂ ಹಾಕ್ತೀನಿ. ಭಾಳ ಪ್ರಮುಖವಾಗಿ ಈ ನೋಂದಾವಣೆ ಆಗಿರ್ತಕ್ಕಂಥ ಮತದಾರರ ಸಂಖ್ಯೆಯಲ್ಲಿ ಐದು ಜಿಲ್ಲೆ ಬರುತ್ತೆ. ಮೂವತ್ತ ಮೂರು ವಿಧಾನಸಭಾ ಕ್ಷೇತ್ರ ಒಳಗೊಂಡಂತಹ ಸುಮಾರು ಏಳ್ನೂರು ಕಿಲೋಮೀಟರ್ ವ್ಯಾಪ್ತಿಯ ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸುಮಾರು ಒಟ್ಟು ಮತದಾರನ ತಗೊಂಡಂಥ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾರ ಇರ್ತಕ್ಕಂಥದ್ದು ಏಳು ಸಾವಿರದ ಏಳು ಸಾವಿರದ ಐನೂರು ಏಳು ಸಾವಿರದ ಐನೂರು ಮತದಾರರು ತುಮಕೂರು ಜಿಲ್ಲೆಯಲ್ಲಿ ನೋಂದಣಿ ಆಗಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ತುಮಕೂರು ನಗರದಲ್ಲಿ ಸುಮಾರು ಮೂರು ಸಾವಿರದ ಮುನ್ನೂರು ಮತದಾರರು ನೋಂದಣಿ ಆಗಿದ್ದಾರೆ. ಒಂದು ದೊಡ್ಡ ಜಿಲ್ಲೆ ಮತ್ತು ದೊಡ್ಡ ಮತದಾರನ ಹೊಂದಿರತಕ್ಕಂಥ ಕ್ಷೇತ್ರ. ಹಾಗಾಗಿ ಸ್ವಾಭಾವಿಕವಾಗಿ ತುಮಕೂರು ಜಿಲ್ಲೆಯಲ್ಲಿ ಯಾರು ಹೆಚ್ಚು ಮತವನ್ನು ಗಳಿಸ್ಕೊತಾರೆ ಅವರಿಗೆ ಹೆಚ್ಚು ಅವಕಾಶಗಳಿರ್ತಕ್ಕಂಥದ್ದು ಸಾಮಾನ್ಯ. ಇವತ್ತು ಬಹುತೇಕ ನಾನು ವಿಧಾನ ಪರಿಷತ್ತಿನ ಸದಸ್ಯ ಆಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಬಹುತೇಕ ನಾವು ಯಾರು ಶಿಕ್ಷಕರ ಕ್ಷೇತ್ರದಿಂದ ಪದವೀಧರರ ಕ್ಷೇತ್ರದಿಂದ ಆವತ್ತು ಸದಸ್ಯರ ಆಯ್ಕೆಯಾಗಿದ್ವು, ನಾವು ಒಂದು ಪ್ರತಿಭಟನೆಯನ್ನು ಮಾಡಿ ಧರಣಿ ಸತ್ಯಾಗ್ರಹವನ್ನು ಮಾಡೋದು ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ವಿಧಾನಸೌಧದ ಆವರಣದಲ್ಲಿ ನಿರಂತರವಾಗಿ ಒಂದು ಆರು ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ ನಂತರ ಅವರು ನಮ್ಮನ್ನು ಮಾತುಕತೆಗೆ ಕರೆದು ಸಿದ್ದರಾಮಯ್ಯನವರು ಎರಡು ದಿನಗಳ ಕಾಲ ನಿರಂತರವಾಗಿ ದಿನ ಮೂರುವರೆ ಗಂಟೆ ಮೂರುವರೆ ಗಂಟೆ ಸುಮಾರು ಏಳು ಗಂಟೆ ಚರ್ಚೆಯನ್ನು ಮಾಡೋದು. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅದು ಪ್ರಾಥಮಿಕ ಹಂತದ ವಿಚಾರ ಇರ್ಬೋದು, ಮಾಧ್ಯಮಿಕ ಶಿಕ್ಷಣದ ವಿಚಾರ ಇರ್ಬೋದು, ಸೆಕೆಂಡರಿ ಶಿಕ್ಷಣದ ವಿಚಾರ ಇರ್ಬೋದು, ಪದವಿ ಶಿಕ್ಷಣದ ವಿಚಾರ ಇರ್ಬೋದು, ಪಿ ಯು ಶಿಕ್ಷಣದ ವಿಚಾರ ಇರ್ಬೋದು, ಸ್ನಾತಕೋತ್ತರದ ವಿಚಾರ ಇರ್ಬೋದು, I T I ಕಾಲೇಜುಗಳು ಇರ್ಬೋದು, ಡಿಪ್ಲೊಮಾ ಕಾಲೇಜುಗಳು ಇರ್ಬೋದು, ಎಲ್ಲ ಒಟ್ಟಾರೆಯಾಗಿ ಉಪನ್ಯಾಸಕರ, ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸುಮಾರು ಏಳು ತಾಸು ಚರ್ಚೆಯನ್ನು ಮಾಡಿ ಮೂವತ್ತೈದು ಸಮಸ್ಯೆಗಳಿಗೆ, ಆವತ್ತಿನ ಪ್ರಚಲಿತ ಸಮಸ್ಯೆಗಳೇನಿದ್ದು ಸುಮಾರು ಮೂವತ್ತೈದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಏನಕ್ಕೆ ನಾನು ಇದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಗಳು ಶಿಕ್ಷಕರ ಮತ್ತು ಶಿಕ್ಷಣ ಕ್ಷೇತ್ರದ ಸಮಸ್ಯೆಗೆ ಸಂಬಂಧಪಟ್ಟಂತೆ ಏಳು ಗಂಟೆ ನಿರಂತರವಾಗಿ ಸಭೆ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲಿಗರು. ಬೇರೆ ಮುಖ್ಯಮಂತ್ರಿಗಳು ಸಮಸ್ಯೆಗಳು ಅಟೆಂಡ್ ಮಾಡಿದ್ದಾರೆ, ಸಾಲ್ವ್ ಮಾಡಿದ್ದಾರೆ, ಆದರೆ ಸಭೆಯನ್ನ ನಿರಂತರವಾದ ಸಭೆಯನ್ನ ಮಾಡಿರಲಿಲ್ಲ. ಅಂತಹ ಒಂದು ಉತ್ತಮ ಕ್ರಮವನ್ನು ಕೈಗೊಂಡಿದ್ದಾರೆ. ಅದಾದ ನಂತರ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಶಿಕ್ಷಣ ಕ್ಷೇತ್ರಕ್ಕೆ ನಮ್ಮ ಬಜೆಟ್ನಲ್ಲಿ ಉತ್ತೇಜನವನ್ನು ಕೊಟ್ಟು ನಲವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ, ಅಂದರೆ primary, secondary and higher education ಒಟ್ಟಾರೆಯಾಗಿ ಎರಡೂ ಸೇರಿಸಿ ನಲವತ್ನಾಲ್ಕು ಸಾವಿರ ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಪ್ರಾಥಮಿಕ ಮತ್ತು ಸೆಕೆಂಡರಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಪಿ ಯು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಶಾಲಾ ಶಿಕ್ಷಣ ಇಲಾಖೆ ಅಂತ ಅಂದ್ಬಿಟ್ಟು ಹೆಸರು ಮಾರ್ಪಾಟು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಶಾಲಾ ಶಿಕ್ಷಣ ಇಲಾಖೆಗೆ ಈ ವರ್ಷದಲ್ಲಿ ಏನು ಸಂಪನ್ಮೂಲಗಳು ಅಥವಾ ಸಾರ್ವಜನಿಕವಾಗಿ ಅವಶ್ಯಕ ಇರ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ, ಕಾಮಗಾರಿಗಳನ್ನು ಮಾಡೋದಕ್ಕೆ ಎಂಟುನೂರು ಕೋಟಿ ರೂಪಾಯಿಯನ್ನ ಈಗಾಗಲೇ ಬಜೆಟಲ್ಲಿ ಅನುದಾನವನ್ನು ಘೋಷಣೆ ಮಾಡಿ ಬಿಡುಗಡೆಯನ್ನು ಮಾಡಿದ್ದಾರೆ. ಇವತ್ತು ಶೈಕ್ಷಣಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲ ನೋಡ್ತಾ ಇದ್ದೀರಾ, ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಇಡೀ ರಾಜ್ಯದಲ್ಲಿ ಉಚಿತವಾಗಿ ನೀರು ಮತ್ತು ವಿದ್ಯುತ್ತನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಒಂದು ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಸರ್ಕಾರಿ ಆದೇಶವನ್ನು ಮಾಡಿದ್ದಾರೆ. ಸುಮಾರು ನಲವತ್ನಾಲ್ಕು ಸಾವಿರ ಸರ್ಕಾರಿ ಶಾಲೆಗಳು ಇದರ ಪ್ರಯೋಜನವನ್ನು ಪಡ್ಕೊತಾ ಇದ್ದಾವೆ. ಅದೇ ರೀತಿ ಸಾವಿರದ ಮುನ್ನೂರು ಕಾಲೇಜುಗಳು, ಪಿ ಯು ಕಾಲೇಜುಗಳು ಇದರ ಪ್ರಯೋಜನವನ್ನು ಪಡ್ಕೊತಾ ಇದ್ದಾವೆ. ಇವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ನೀವು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಇರ್ಬೋದು, ಸೆಕೆಂಡರಿ ಇರ್ಬೋದು, ಅಥವಾ ಪಿ ಯು ಇರ್ಬೋದು, ಅಥವಾ ಪದವಿ ಕಾಲೇಜುಗಳು ಇರ್ಬೋದು, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ತುಂಬೋದಕ್ಕೆ ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಅನುದಾನಕ್ಕೆ ಒಳಪಡುವಂಥ ಶಾಲಾ ಕಾಲೇಜುಗಳಿಗೂ ಸಹ ಒಂದು ಕಟ್ ಆಫ್ ಡೇಟ್ ಡೇಟ್ ಇತ್ತು, ಅದನ್ನು ಎಕ್ಸ್ಟೆಂಡ್ ಮಾಡಿ ಮತ್ತೆ ಎರಡು ವರ್ಷಗಳ ಅವಧಿಗೆ ಅದನ್ನು ಎಕ್ಸ್ಟೆಂಡ್ ಮಾಡಿ ಅವಕಾಶವನ್ನು ಕೊಟ್ಟಿದ್ದಾರೆ. ಅನೇಕ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಶಿಕ್ಷಕರ ಪರವಾಗಿ ಏನು ಕಾಂಗ್ರೆಸ್ ಪಕ್ಷ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು ತಮ್ಮ ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ತೇನೆ. ವಿಶೇಷವಾಗಿ ತುಮಕೂರು ಕ್ಷೇತ್ರದ ಶಿಕ್ಷಕ ಕ್ಷೇತ್ರದ ಮತದಾರರೇನಿದ್ದಾರೆ, ದಯಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲವನ್ನು ಕೊಡಬೇಕು, ಮತ್ತೆ ಅದರ ಮೂಲಕ ಕಾಂಗ್ರೆಸ್ ಪಕ್ಷದ ಯೋಜನೆಗಳಿಗೆ ಅನುಮೋದನೆಯನ್ನು ಕೊಡಬೇಕು. ಇವತ್ತಾಗಲೇ ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅದ ಬರ್ತಿದ್ದಂಗೆ ಅದು ವರದಿ ಬರ್ತಿದ್ದಂಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಏಳನೇ ವೇತನ ಆಯೋಗವನ್ನು ಸಹ ರಚನೆ ಮಾಡಿ ಅದರ ವರದಿಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಏನು ರಾಜ್ಯದಲ್ಲಿ ಕೆಲಸ ಆಗ್ತಾ ಇದೆ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಆ ನಿಟ್ಟಿನಲ್ಲಿ ಇವತ್ತು ಆರು ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ಏನಿದೆ, ಇವತ್ತು ಇಡೀ ರಾಜ್ಯದಲ್ಲಿ ಮತದಾರರು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಚಿಂತನೆ ಮಾಡುವಂಥ ಒಂದು ಅವಕಾಶ ಬಂದಿದೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಸನ್ಮಾನ್ಯ ಪುಟ್ಟಣ್ಣನವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಇದೇ ಇದೇ ತರದ ವಾತಾವರಣ ಎಲ್ಲ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಈ ಬಯಲು ಸೀಮೆ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಐದು ಜಿಲ್ಲೆಗಳೇನಿದೆ, ಈ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತವನ್ನು ಕೊಡೋದ್ರ ಮೂಲಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಕೆಲಸ ಮಾಡೋದಕ್ಕೆ ಶಿಕ್ಷಕರು ಆಶೀರ್ವಾದ ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ಇವತ್ತೇನು ಬೇರೆ ಬೇರೆ ಪೂರಕವಾದಂಥ ಕಾರ್ಯಕ್ರಮಗಳೇನಿದೆ ಅದನ್ನ ಶಿಕ್ಷಕರ ಸಂಘ ಜೊತೆ ಮಾತುಕತೆ ಮಾಡುವಂಥದ್ದಿರ್ಬೋದು, ಅಥವಾ ಪದವಿ ಪೂರ್ವ ಉಪನ್ಯಾಸಕರ ಸಂಘ ಜೊತೆ ಮಾತುಕತೆ ಮಾಡುವಂಥದ್ದಿರ್ಬೋದು, ಅಥವಾ ಮಾಡ್ಕೊಂಡಿದ್ದೆ. ಈ ಸಲ ನಮ್ಮ ಬಹಳ ಪ್ರಮುಖವಾಗಿ ಈ ನೋಂದಾವಣೆ ಆಗಿರ್ತಕ್ಕಂಥ ಮತದಾರರ ಸಂಖ್ಯೆಯಲ್ಲಿ ಐದು ಜಿಲ್ಲೆ ಬರುತ್ತೆ. ಮೂವತ್ತ ಮೂರು ವಿಧಾನಸಭಾ ಕ್ಷೇತ್ರ ಒಳಗೊಂಡಂತಹ ಸುಮಾರು ಏಳ್ನೂರು ಕಿಲೋಮೀಟರ್ ವ್ಯಾಪ್ತಿಯ ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸುಮಾರು ಒಟ್ಟು ಮತದಾರರು ತಗೊಂಡಂತ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾರ ಇರ್ತಕ್ಕಂಥದ್ದು ಏಳ್ ಸಾವಿರದ ಏಳ್ ಸಾವಿರದ ಐನೂರು ಏಳ್ ಸಾವಿರದ ಐನೂರು ಮತದಾರರು ತುಮಕೂರು ಜಿಲ್ಲೆಯಲ್ಲಿ ನೋಂದಣಿ ಆಗಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ತುಮಕೂರು ನಗರದಲ್ಲಿ ಸುಮಾರು ಮೂರ್ ಸಾವಿರದ ಮುನ್ನೂರು ಮತದಾರರು ನೋಂದಣಿ ಆಗಿದ್ದಾರೆ. ಒಂದು ದೊಡ್ಡ ಜಿಲ್ಲೆ ಮತ್ತು ದೊಡ್ಡ ಮತದಾರರು ಹೊಂದಿರತಕ್ಕಂಥ ಕ್ಷೇತ್ರ. ಹಾಗಾಗಿ ಸ್ವಾಭಾವಿಕವಾಗಿ ತುಮಕೂರು ಜಿಲ್ಲೆಯಲ್ಲಿ ಯಾರು ಹೆಚ್ಚು ಮತವನ್ನು ಗಳಿಸ್ಕೊತಾರೆ ಅವರಿಗೆ ಹೆಚ್ಚು ಅವಕಾಶ ಇರ್ತಕ್ಕಂಥದ್ದು ಸಾಮಾನ್ಯ. ಇವತ್ತು ಬಹುತೇಕ ನಾನು ವಿಧಾನ ಪರಿಷತ್ತಿನ ಸದಸ್ಯ ಆಗಿದ್ದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಬಹುತೇಕ ನಾವು ಯಾರು ಶಿಕ್ಷಕರ ಕ್ಷೇತ್ರದಿಂದ ಪದವೀಧರರ ಕ್ಷೇತ್ರದಿಂದ ಆವತ್ತು ಸದಸ್ಯರು ಆಯ್ಕೆಯಾಗಿದ್ವೋ ನಾವು ಒಂದು ಪ್ರತಿಭಟನೆಯನ್ನ ಮಾಡಿ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ರು. ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ವಿಧಾನಸೌಧದ ಆವರಣದಲ್ಲಿ ನಿರಂತರವಾಗಿ ಒಂದು ಆರು ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ ನಂತರ ಅವರು ನಮ್ಮನ್ನು ಮಾತುಕತೆಗೆ ಕರೆದು ಸಿದ್ದರಾಮಯ್ಯನವರು ಎರಡು ದಿನಗಳ ಕಾಲ ನಿರಂತರವಾಗಿ ದಿನ ಮೂರುವರೆ ಗಂಟೆ ಮೂರುವರೆ ಗಂಟೆ ಸುಮಾರು ಏಳು ಗಂಟೆ ಚರ್ಚೆಯನ್ನು ಮಾಡೋದು. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅದು ಪ್ರಾಥಮಿಕ ಹಂತದ ವಿಚಾರ ಇರ್ಬೋದು, ಮಾಧ್ಯಮಿಕ ಶಿಕ್ಷಣದ ವಿಚಾರ ಇರ್ಬೋದು, ಸೆಕೆಂಡರಿ ಶಿಕ್ಷಣದ ವಿಚಾರ ಇರ್ಬೋದು, ಪದವಿ ಶಿಕ್ಷಣದ ವಿಚಾರ ಇರ್ಬೋದು.
ಕೆ ಬಿ ಲೋಕೇಶ್ ಅಂತ, ಈ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಮಿಕ ವಿಭಾಗ ಬೆಂಗಳೂರು ಇದರೆಲ್ಲ ನಾವು ಕೆಲಸ ಮಾಡ್ತಾ ಇದ್ದೀನಿ ರಾಜ್ಯ ಮಟ್ಟದಲ್ಲಿ. ಹಾಗೂ ನಮ್ಮ ಸ್ಥಳೀಯವಾಗಿ ನಾವು ಕೊರಟಗೆರೆ, ನಮ್ಮ ಬಿಸ್ನೆಸ್ ಎಲ್ಲ ಕೊರಟಗೆರೆಗಿರೋದು. ಈ ಶಿಕ್ಷಣ ಶಿಕ್ಷ ಶಿಕ್ಷಕರ ಜ ಇದು ಎಲೆಕ್ಷನ್ ಚುನಾವಣೆ ನಡೀತಾ ಇರೋ ಇದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ಇವ ಸ್ಪರ್ಧಿಸಿದ್ದಾರೆ. ಅವರು ಒಳ್ಳೆ ವ್ಯಕ್ತಿ. ಶಿಕ್ಷಕರನ್ನ ಶಿಕ್ಷಕರ ಅವರು ನಿಮ್ಮ ನಮ್ಮ ಕಾಂಗ್ರೆಸ್ಸಿಂದ ಅವ್ರಿಗೆ ಗೆಲುವು ಕೊಟ್ರೆ ಅವರು ಟ್ವೆಂಟಿ ಫೋರ್ ಸೆವೆನ್ ಟು ಕೆಲಸ ಮಾಡ್ತಾರೆ ಅಂತ ನಮ್ಮ ಭಾವನೆ ಇದೆ. ಹಿಂದೆ ರಮೇಶ್ ಕುಮಾರ್ ಅವರು ಎಮ್ ಎಲ್ ಸಿ ಆಗಿದ್ರಲ್ಲ, ಅವರು ಅದೇ ತರ ಕೆಲಸ ಮಾಡ್ತಾ ಇದ್ರು. ಅವರು ಇವತ್ತು ಪ್ರೆಸ್ ಮೀಟ್ ಇಟ್ಕೊಂಡು ಅವ್ರದ್ದು ಸು ಸುದೀರ್ಘವಾಗಿ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಅದೇ ತರ ನಮ್ಮ ಬೆಂಗಳೂರು ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮುಂದೆ ಶಿಕ್ಷಕರಿಗೆ ಯಾವುದೇ ಒಂದು ಕುಂದುಕೊರತೆ ಬಗ್ಗೆ ನಮ್ಮ ಸರ್ಕಾರ ನಿಮ್ಗೆಲ್ಲ ಸಪೋರ್ಟ್ ಮಾಡ್ತಾರೆ. ಆದ್ರಿಂದ ನಮ್ಮ ಶಿಕ್ಷಕರು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನಮ್ಮ ಕಾಂಗ್ರೆಸ್ಗೆ ಮತ ಹಾಕಿ ನಮ್ಮ ಗೆಲ್ಲಿಸ್ಕೊಡಿ, ಡಿ ಟಿ ಶ್ರೀನಿವಾಸ್ ಅವ್ರನ್ನ ಜಯಶೀಲನಾಗಿ ಮಾಡಿಕೊಡಿ. ನಮ್ಮ ಸರ್ಕಾರ ನಿಮ್ ಜೊತೆಯಲ್ಲಿ ಇರ್ತದೆ, ಕೆಲಸ ಮಾಡ್ತಾರೆ. ಯಾವುದೇ ಒಬ್ಬ ಶಿಕ್ಷಕರು ಯಾವುದೇ ಬೇರೆ ಕಡೆ ಆಗದೆ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಡಿ ಟಿ ಶ್ರೀನಿವಾಸ್ ಅವ್ರಿಗೆ ಮತ ಕೊಡಿ ಅಂತ ನಾವು ಕಳಕಳ ಕಳೆಯಿಂದ ಕೇಳ್ಕೊಂತಾ ಇದ್ದೀವಿ ಅಂತ ಹೇಳ್ತಾ, ಈ ಒಂದು ನಮ್ಮ ತುಮಕೂರು ಜಿಲ್ಲೆಗೆ ನಮ್ಮ ಈಗ ಮುದ್ದನ್ಮೇಗೌಡರು ಮತ ಇದಾಗಿದೆ, ಎಲೆಕ್ಷನ್ ಆಗಿದೆ. ಮುದ್ದನ್ಮೇಗೌಡರು ಈ ಸಲ ಗೆಲ್ತಾರೆ ಅಂತ ನಮ್ಮ ಎಲ್ಲಾ ಕಾಂಗ್ರೆಸ್ ಮುಖಂಡರಿಗೂ ಒಂದು ಆಶಾಭಾವನೆ ಇದೆ. ಅದೇ ತರ ನಮ್ಮ ಈಗ ಐದು ಫ್ರೀ ಇದು ಮಾಡಿದೀವಲ್ಲ, ಐದು ಫ್ರೀ ಯೋಜನೆ ಕೊಟ್ಟಿದೀವಲ್ಲ, ಅದು ನಮ್ ಕೆಲಸ ಮಾಡಿದೆ. ಮಹಿಳೆಯರು ಫಿಫ್ಟಿ ಪರ್ಸೆಂಟ್ ವೋಟ್ ಹಾಕಿದ್ದಾರೆ, ಟೋಟಲಿ ಫಿಫ್ಟಿ ಪರ್ಸೆಂಟ್ ವೋಟ್ ಹಾಕಿದ್ದಾರೆ, ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಆಶಾಭಾವನೆ ಇದೆ. ಅವ್ರು ಗೆದ್ದು ಮುದ್ದನ್ಮೇಗೌಡರಿಗೆ ಒಳ್ಳೇದಾಗ್ಲಿ ಅಂತ, ಈ ಜಿಲ್ಲೆಗೆ ಒಳ್ಳೇದಾಗ್ಲಿ ಹಾಗೂ ನಮ್ಮ ಜಿ ಟಿ ಸಿ ಶ್ರೀನಿವಾಸ್ ಅವರು ಶ್ರೀನಿವಾಸ ಮೂರ್ತಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಎರಡು ಮಾತನ್ನ. Thank you.
ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು ತಮ್ಮ ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ತೇನೆ. ವಿಶೇಷವಾಗಿ ತುಮಕೂರು ಕ್ಷೇತ್ರದ ಶಿಕ್ಷಕ ಕ್ಷೇತ್ರದ ಮತದಾರರೇನಿದ್ದಾರೆ, ದಯಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲವನ್ನು ಕೊಡ, ಅನುಮೋದನೆಯನ್ನು ಕೊಡಬೇಕು. ಇವತ್ತಾಗಲೇ ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅದಕ್ಕೆ ಬರ್ತಿದ್ದಂಗೆ, ಅದು ವರದಿ ಬರ್ತಿದ್ದಂಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಏಳನೇ ವೇತನ ಆಯೋಗವನ್ನು ಸಹ ರಚನೆ ಮಾಡಿ ಅದರ ವರದಿಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಏನು ರಾಜ್ಯದಲ್ಲಿ ಕೆಲಸ ಆಗ್ತಾ ಇದೆ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಆ ನಿಟ್ಟಿನಲ್ಲಿ ಇವತ್ತು ಆರು ಶಿಕ್ಷಕ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ಏನಿದೆ, ಇವತ್ತು ಇಡೀ ರಾಜ್ಯದಲ್ಲಿ ಮತದಾರರು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಚಿಂತನೆ ಮಾಡುವಂತ ಒಂದು ಅವಕಾಶ ಬಂದಿದೆ.
ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಸನ್ಮಾನ್ಯ ಪುಟ್ಟಣ್ಣನವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಇದರ ಇದೇ ತರದ ವಾತಾವರಣ ಎಲ್ಲ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಈ ಬಯಲುಸೀಮೆ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಐದು ಜಿಲ್ಲೆಗಳೇನಿದೆ, ಈ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತವನ್ನು ಕೊಡೋದ್ರ ಮೂಲಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಕೆಲಸ ಮಾಡೋದಕ್ಕೆ ಶಿಕ್ಷಕರು ಆಶೀರ್ವಾದ ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ಇವತ್ತೇನು ಬೇರೆ ಬೇರೆ ಪೂರಕವಾದಂಥ ಕಾರ್ಯಕ್ರಮಗಳೇನಿದೆ ಅದನ್ನ ಶಿಕ್ಷಕರ ಸಂಘ ಜೊತೆ ಮಾತುಕತೆ ಮಾಡುವಂಥದ್ದಿರ್ಬೋದು, ಅಥವಾ ಪದವಿ ಪೂರ್ವ ಉಪನ್ಯಾಸಕರ ಸಂಘ ಜೊತೆ ಮಾತುಕತೆ ಮಾಡೋದಿರ್ಬೋದು, ಅಥವಾ ಅಧ್ಯಾಪಕರ ಸಂಘ ಜೊತೆ ಮಾತುಕತೆ ಮಾಡೋದಿರ್ಬೋದು, ಇವೆಲ್ಲವನ್ನು ಈಗಾಗಲೇ ಪ್ರಾಥಮಿಕ ಹಂತದಲ್ಲಿ ಸನ್ಮಾನ್ಯ ಮಧು ಬಂಗಾರಪ್ಪನವರು ಮತ್ತೆ ಸುಧಾಕರ್ ಅವರು, ಡಾಕ್ಟರ್ ಸುಧಾಕರ್ ಅವರು ಹೈಯರ್ ಎಜುಕೇಶನ್ ಮಿನಿಸ್ಟರು ಎರಡೆರಡು ಸಭೆಗಳನ್ನ ಈಗಾಗಲೇ ಮಾಡಿದ್ದಾರೆ, ಅವರ ಸಮಸ್ಯೆಗಳನ್ನು ತಗೊಂಡಿದ್ದಾರೆ. ಇದರ ಜೊತೆಗೆ ಏನು ಸರ್ಕಾರಿ ಶಾಲೆಗಳಲ್ಲಿ ಮತ್ತೆ ಸರ್ಕಾರಿ ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು ಏನು ಕೆಲಸ ಮಾಡ್ತಾ ಇದ್ರು, ಅವರ ಬೇಡಿಕೆಗೆ ಅನುಗುಣವಾಗಿ ಅವರ ಒಂದು ಗೌರವಧನವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಈಗಾಗಲೇ ಸರ್ಕಾರ ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರೆ. ಹಾಗಾಗಿ ನಾನು ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ತೇನೆ, ದಯಮಾಡಿ ಈ ಕ್ಷೇತ್ರದ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಮತ್ತೆ ನಾನು ರಾಜ್ಯ ಮಟ್ಟದ ಅಧಿಕಾರಿ ಅಧ್ಯಕ್ಷ ಇರೋದ್ರಿಂದ ತಾವು ಯಾವ್ದಾದ್ರು ಇನ್ನೂ ವಿಚಾರ ಇದ್ದರೆ ಏನಾದ್ರು ಪ್ರಶ್ನೆ ಅಂತ ಕೇಳ್ಬೋದು.